ಜಲಜೀವನ್ ಮಿಷನ್ ಗ್ರಾಮೀಣ ಮಹಿಳೆಯರ ಬದುಕನ್ನು ಸರಾಗಗೊಳಿಸಿದೆ. ಈಗ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಇಲ್ಲ. ಮನೆ ಬಾಗಿಲಿಗೆ ಬಂದಿರುವ ನೀರು ಮಹಿಳೆಯರ ಜೀವನದಲ್ಲಿ ಸಂತಸವನ್ನು ತಂದಿದೆ. ಮಕ್ಕಳು ಆರೋಗ್ಯದಿಂದಿರಲು, ಆರೋಗ್ಯಯುತವಾಗಿ ಬೆಳೆಯಲು ಶುದ್ಧ ಸುರಕ್ಷಿತ ನೀರು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಸರ್ಕಾರ ಅಂಗನವಾಡಿಗಳಿಗೆ ಜಲಜೀವನ್ ಮಿಷನ್ ಅಡಿ ನಳ ನೀರಿನ ಸಂಪರ್ಕ ಕಲ್ಪಿಸಲಾಗಿದೆ. ಇದರಿಂದ ಮಕ್ಕಳು ಕುಡಿಯಲು, ಶೌಚಾಲಯಕ್ಕೆ ಬಳಸಲು ಹಾಗೂ ಅಂಗನವಾಡಿಗಳಲ್ಲಿ ನೈರ್ಮಲ್ಯತೆ ಕಾಪಾಡಲು ಸಾಧ್ಯವಾಗಿದೆ. ಜಲಜೀವನ್ ಮಿಷನ್ ಗ್ರಾಮೀಣ ಮಹಿಳೆಯರ, ಹೆಣ್ಣು ಮಕ್ಕಳ ಜೀವನ ಮಟ್ಟವನ್ನು ಸಾಕಷ್ಟು ಸುಧಾರಿಸಿದೆ. ಈಗ ಹೆಣ್ಣು ಮಕ್ಕಳಿಗೆ ನೀರು ಹಿಡಿಯಲು ಗಂಟೆಗಟ್ಟಲೆ ಕಾಯಬೇಕೆನ್ನುವ ಚಿಂತೆ ಇಲ್ಲ. ಶಾಲೆ ಕಾಲೇಜಿಗೆ ಸರಿಯಾದ ಸಮಯದಲ್ಲಿ ಹೋಗಬಹುದು.
ಹಿಂದೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ತುಂಬ ಲೇಟ್ ಆಗ್ತಿತ್ತು ನೀರು ಹಿಡ್ದು ಹೋಗೋದ್ರಿಂದ. ಆದರೆ ಇವಾಗ ತುಂಬ ಎಲ್ಪ್ ಆಗ್ತಿದೆ ಜಲ್ ಜೀವನ್ ಮಿಷನ್ ಇರೋದ್ರಿಂದ. ಕಾಲೇಜ್ಗೆ ಹೋಗೋಕ್ಕಾಗಲಿ ಓದೋಕ್ಕಾಗಲಿ ತುಂಬ ಹೆಲ್ಪ್ ಆಗ್ತಿದೆ.
ಗ್ರಾಮೀಣ ಜನರಿಗೆ ನೀರಿನ ಶುದ್ಧತೆಯನ್ನು ಖಾತ್ರಿಪಡಿಸಿದ ನಂತರ ನೀರನ್ನು ಪೂರೈಸುವ ಜವಾಬ್ದಾರಿ ಗ್ರಾಮ ಪಂಚಾಯಿತಿಯದ್ದು. ಇದಕ್ಕಾಗಿ ಜಿಲ್ಲಾ ಮಟ್ಟದಲ್ಲಿ ಹಾಗೂ ಆಯ್ದ ತಾಲೂಕುಗಳಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯು ನೀರು ಪರೀಕ್ಷಾ ಪ್ರಯೋಗಾಲಯಗಳನ್ನು ಸ್ಥಾಪಿಸಲಾಗಿದೆ. ಗ್ರಾಮಗಳಿಗೆ ಪೂರೈಕೆಯಾಗುವ ಕುಡಿಯುವ ನೀರು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಮಾನದಂಡಗಳಿಗೆ ಅನುಗುಣವಾಗಿರುವಂತೆ ಹಾಗೂ ನೀರು ಪೂರೈಕೆ ಮುನ್ನ ಕಲುಷಿತತೆಯನ್ನು ತಡೆಯುವ ಜವಾಬ್ದಾರಿ ಗ್ರಾಮ ಪಂಚಾಯಿತಿಯದ್ದಾಗಿದೆ. ಇನ್ನು ಯಾವುದೇ ಗ್ರಾಮವನ್ನು Har Ghar Jal ಗ್ರಾಮ ಅಂದರೆ ಎಲ್ಲ ಮನೆಗಳಿಗೂ ಕಾರ್ಯಾತ್ಮಕ ಗೃಹನಳ ಸಂಪರ್ಕ ದೊರಕಿ ನೀರು ಪೂರೈಕೆಯಾಗುತ್ತದೆ ಎಂದು ಘೋಷಿಸುವ ಮುನ್ನ ಗ್ರಾಮಸ್ಥರ ಸಭೆ ಕರೆದು ಅವರ ಅನುಮೋದನೆಯನ್ನು ಪಡೆಯಬೇಕಾಗಿರುತ್ತದೆ. ಗ್ರಾಮಸ್ಥರಿಗೆ ಕಾಮಗಾರಿಯಲ್ಲಿ ಯಾವುದೇ ತೊಂದರೆ ಇದೆ ಎಂದು ಆಕ್ಷೇಪ ಕಂಡುಬಂದಲ್ಲಿ ಅದನ್ನು ಸರಿಪಡಿಸಿದ ನಂತರವೇ ಜನರ ಒಪ್ಪಿಗೆ ಪಡೆದು Har Ghar Jal ಘೋಷಣೆ ಮಾಡಲಾಗುತ್ತದೆ.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ PM Hosur ಗ್ರಾಮ ಪಂಚಾಯತ್ನ ಕಾಳೇನಹಳ್ಳಿ ಗ್ರಾಮದ ಎಲ್ಲ ಮನೆಗಳಿಗೂ ನಲ್ಲಿ ಸಂಪರ್ಕ ಕಲ್ಪಿಸಲಾಗಿದೆಯೇ?
ಜಲಜೀವನ್ ಮಿಷನ್ ಮನೆ ಬಾಗಿಲಿಗೆ ನೀರನ್ನು ಒದಗಿಸುವ ಮೂಲಕ ಮಹಿಳೆಯರ ಬದುಕನ್ನು ಹಸನಾಗಿಸಿದೆ. ಶುದ್ಧ ಕುಡಿಯುವ ನೀರಿನ ಪೂರೈಕೆಯ ಜೊತೆಗೆ ಮಹಿಳಾ ಸಬಲೀಕರಣದ ಉದ್ದೇಶವನ್ನು ಕೂಡ ಈಡೇರಿಸುತ್ತಿದೆ.